ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ನಾಕ ಹತ್ತಿರ ಹಲವಾರು ದಿನಗಳಿಂದ ಗುರ್ಲಾಪುರ ಕ್ರಾಸ್ ಹತ್ತಿರ ನಡೀತಾ ಇರುವಂತಹ ರೈತರ ಪ್ರತಿಭಟನೆಯನ್ನು ಬೆಂಬಲಿಸಿ ಹತ್ತರಗಿ ಟೋಲ್ ನಾಕ ಪ್ರತಿಭಟನೆ ವೇಳೆ ರೈತರಿಂದ ಕಲ್ಲು ತೂರಾಟ ಘಟನೆ ನಡೆದಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಘಟನೆಗೆ ಕಾರಣ ಮೂಲಗಳಿಂದ ತಿಳಿದು ಬಂದಿದ್ದು, ಇದಕ್ಕೆ ಮೂಲ ಕಾರಣ ಪೊಲೀಸರು ರೈತರನ್ನ ಕೆರಳಿಸಿ ರೈತರ ಪ್ರತಿಭಟನೆ ವೇಳೆ ರೈತರನ್ನ ಒತ್ತಾಯವಾಗಿ ಬೇರೆ ಸ್ಥಳಕ್ಕೆ ಬಸ್ನಲ್ಲಿ ಒಯ್ಯೋದಕ್ಕೆ ಮುಂದಾದಾಗ ರೈತರಿಗೆ ಕೋಪ ಬಂದು ಕಲ್ಲೆಸೆದಿದ್ದಾರೆ ಎನ್ನುವುದು ತಿಳಿದು ಬಂದಿದೆ. ನಂತರ ಘಟನಾ ಸ್ಥಳಕ್ಕೆ ಬೆಳಗಾವಿ ವರಿಷ್ಠಾಧಿಕಾರಿಗಳು ಭೇಟಿ ನೀಡಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದಿದ್ದಾರೆ. ವರದಿ ಪವನ್ ಮಾಳಗೆ, MAHAYUDDHA NEWS, Hukkeri.
ಆದಗಿಚ್ಚ ಮಕ್ಕಳನ್ನ ಹಾಡ ರೈತರ ಹೇಳ್ತಾನೆ ನೋಡ್ತಾರೆ.
ನೋಡಿದ್ರೆ ನಾನು ದಿಕ್ಕಪ್ಪಾಲಿ ಹೊಡಿದಾರೆ ಬೇಡ. ಕೆಟ್ಟ ಬಿಡ್ತಿದ್ರು ಕಣ್ಣು ತಲೆ ಭಾಳ ಕೆಟ್ಟ ಬಿಡ್ರಿ ಬೇಡ. ಗಾಡಿಗಳು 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 ಕೆಟ್ಟ ಬಿಡ್ತಾರೆ ಬೇಡ. ಇನ್ನೊಂದು ತಡೆಯಕ್ ಬರ್ಬಾರ್ದ. ನೋಡ್ ಮಾತಾಡ ಈ ಕಡೆ ಒಂದ್ ತಡಿ ಬಂದು ಹೋಗಿದ್ದೆ, ಈ ಕಡೆ ಒಂದ್ ತಡಿ ಬಂದು ಕಿತ್ತು ಕಿತ್ತು ಹೊರ್ತಾಕ ಹೋಗಿದ್ದಾರೆ.
ಇವ್ರೇನೋ ಕೇಳಿದಾರೆ ಅವ್ರು ಅವ್ರು ಏನು ಏನು ಆಗಿಲ್ಲ.
ಅಲ್ರಿ ಸರ, ಏನ್ ಸರ ಅವಾಗಿನ ಮುಂಜಾನೆ ಹೊರಟ್ಬಾರ್ದು ಒಂದ್ರ ಸಮಸ್ಯೆ ಆಗೈತ್ರಿ. ಒಂದ್ ಮಾತು ಮಾತಾಡ ಆ ಫಸ್ಟ್ ಹಾಕಿ ರೈತ ಹೊಡ್ದಾರ. ಸಿಬ್ಬಂದಿ ಸರ್ ಊಟ ಕೊಡ್ತಾರೆ ರೈತರ ಸಿಬ್ಬಂದಿ ಸರ್. ಅಲ್ರಿ, ರೈತ ಸಿಬ್ಬಂದಿ ಊಟ ಕೊಡ್ತಾರೆ ಯಾರು ಗೊತ್ತಿಲ್ಲ ಅಲ್ಲ, ರೈತರಿಗೆ ಊಟ ಕೊಡ್ತಾರೆ ಯಾರ್ರಿ? ಮತ್ತೆ ಪೊಲೀಸ್ ಸಿಬ್ಬಂದಿ ಕರೆದು ಊಟ ಕೊಡೋದು ಮತ್ತೆ ನೀವು ಈ ತರ ಮಾಡ್ರಿ ಹಂಗೆ ಹೇಳ್ರಲ್ಲ, ಹೆಂಗ್ರಿ ಸರ್? ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ, ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಶಾಂತಿಯುತ ಹೋರಾಟಕ್ಕೆ ಅಡ್ಡಿಪಡಿಸಿದ ಪೊಲೀಸರಿಗೆ, ಶಾಂತಿಯುತ ಹೋರಾಟಕ್ಕೆ ಅಡ್ಡಿಪಡಿಸಿದ ಪೊಲೀಸರಿಗೆ, ಶಾಂತಿಯುತ ಹೋರಾಟಕ್ಕೆ ಅಡ್ಡಿಪಡಿಸಿದ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಶಾಂತಿಯುತ ಹೋರಾಟಕ್ಕೆ ಧಕ್ಕೆ ತಂದಿರುವ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಶಾಂತಿಯುತ ಹೋರಾಟಕ್ಕೆ ಧಕ್ಕೆ ತಂದಿರುವ ಪೊಲೀಸರಿಗೆ, ಶಾಂತಿಯುತ ಹೋರಾಟಕ್ಕೆ ಧಕ್ಕೆ ತಂದ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಸೇರ್ಸಿ ನಮ್ಮಪ್ಪ ಯಾರು ಗೊತ್ತೋ ಇಲ್ಲ? ಮತ್ತ ಮತ್ ಯಾಕೆ ಒಗಿತೀರಪ್ಪ ನಮ್ಮ ಮೇಲೆ ಕಲ್ಲ? ಒಗೆಯೋದು ಬೇಡ, ಒಗೆಯೋದು ಬೇಡ. ಇಲ್ಲಿ ತನಕ ಇಲ್ಲಿ ತನಕ ಈ ಖಾಕಿ ಮೇಲೆ ಹಸಿರು ಟವೆಲ್ ಅಟ್ಟ ಇಲ್ಲ. ನಾವು ನಿಮ್ ಜೊತೆ ಇದೀವಿ, ಸರ್ಕಾರ ನಿಮ್ ಜೊತೆ ಐತಿ, ಅದನ್ನ ನೀವು ನೆನಪಿಟ್ಕೋಬೇಕು. ಇಟ್ಟೊತ್ತು.
ಆಯ್ತಾಯ್ತು, ಕೇಳ್ರಿಲ್ಲಿ. ನಮ್ ಎಲ್ರ ಅಪ್ಪದೇರು ನಾವು ಕಾಕಿ ಹಾಕೊಂಡಿರ್ಬೋದು. ಕಾಕಿ ಹಾಕೊಳ್ಳೋಕ್ ಕಾರಣ ರೈತನೇ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ರೈತ. ನಾವು ನಿಮ್ ಜೊತೆ ಇದ್ದೀವಿ, ಸರ್ಕಾರ ನಿಮ್ ಜೊತೆ ಇದೆ, ಅದ್ರ ಸಲುವಾಗಿನೇ ನಿಮ್ ಜೊತೆ ಮಾತುಕತೆ ಆಡ್ತಾ ಇದೆ. ಯಾವುದೇ ಕಾರಣಕ್ಕೂ ಕಳೆದ ಒಂಬತ್ತು ದಿನಗಳಿಂದ ನೀವು ಹೆಂಗೆ ಶಾಂತಿಯುತವಾಗಿ ನಮ್ ಜೊತೆ ಕೆಲಸ ಮಾಡಿದ್ದೀರಿ, ಹಂಗೆ ಮುಂದೆ ಕೂಡ ಜೊತೆಗೆ ಕೆಲಸ ಮಾಡೋಣ. ನಿಮ್ ಜೊತೆ ನಾವು ಅದೀವಿ. ಯಾವುದೇ ನೋಡ್ರಿ, ಅಲ್ಲಿ ಒಬ್ಬ ಲಾರಿ ಹೋಗ್ತಾ ಇದೆ ಅಂತಂದ್ರೆ ಅದ್ರೊಳಗೆ ಹೋಗ್ತಾ ಇರೋದು ಬೇರೆಯವ್ರು ಬೆಳೆದಿರೋದಲ್ಲ, ರೈತರು ಬೆಳೆದಿರೋ ಅನ್ನನೇ. ಆ ಅನ್ನಕ್ಕೆ ಗೌರವ ಕೊಡೋಣ ನಾವು. ಸ್ವಲ್ಪ ಕೇಳ್ರಿ ಇಲ್ಲಿ, ಏನಂತ ಒಂದು ನಾಲ್ಕು ದಿವಸ.
ಏ ಸಾಹೇಬ್ರ ಏನ್ ಹೇಳತ್ತಾರ ತಿಳ್ಕೊರಿ, ದಯವಿಟ್ಟು ಇಲ್ಲ ನೋಡ್ರಿ, ದಯವಿಟ್ಟ ಇವತ್ತೇನಲ್ಲಿ ಗಲಾಟೆ ಆಗೈತಿ ಅದರ ಪರವಾಗಿ ಪೊಲೀಸ್ ಇಲಾಖೆಗೆ ನಾನು ಕ್ಷಮೆ ಕೇಳ್ತೀನಿ. ಏ ಕರ್ರಪ್ಪ, ಏ ಕೇಳಲೇಬೇಕು, ನನ್ನ ಕರ್ತವ್ಯ ಐತಿ. ಯಾಕಂದ್ರೆ ನಿಮಗೇನ್ ಸಂಬಂಧ ಬರೋದಿಲ್ಲಲ್ಲ. ರಾಜ್ಯಾಧ್ಯಕ್ಷ ಕರೆ ಕೊಟ್ಟನಂದ್ರೆ ನೀವು ಜಿಗದಾಡಿ ರೋಡ್ ಹೋದ ಅವ್ರ ಅಟ್ಟ ಅದೆಲ್ಲ ಗೊತ್ತಾಯ್ತು. ಕೇಳ್ರಿ, ಕೇಳಪ್ಪ, ಏ ಕೇಳ, ಏ ಕೇಳ, ಇಲ್ಲಿ ನಾನ್ ಹೇಳ್ತಾ ಇದ್ದೀನಪ್ಪ, ನಾನ್ ಕರೆ ಕೊಟ್ಟಿದ್ದು ವಾಪಸ್ ಹೋಗೋಣ, ನಿಮ್ ಚಳವಳಿಗೆ ಹೋಗ್ಬಾರ್ದಾಗಿತ್ತ, ಹೋಗಿದಿರಿಲ್ಲೋ? ಇನ್ನು ಮುಂದ ದಯವಿಟ್ಟ ಪೊಲೀಸ್ ಇಲಾಖೆ ನಮ್ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ. ಈ ನಾಡಿನಾಗ ಪೊಲೀಸ್ ಇಲಾಖೆ ಐತೆ ಅಂತೇಳಿ ನಾವೆಲ್ಲ ಬದುಕಿದ್ದು, ಇಲ್ಲ ಅಂದ್ರೆ ಒಂದು ನಿಮಿಷಕ್ಕೊಬ್ಬೊಬ್ರು ಮರ್ಡರ್ ಮಾಡಿ ಕಡ್ಕಡ್ರ ಸಿಟ್ಟು ಬಂದಂಗ್ ಮಾಡ್ತಿದ್ದು. ಆ ಕಾನೂನ ಅಂಬೇಡ್ಕರ್ ಅವರ ಆ ರಕ್ಷಣೆ ಮಾಡಿ ಕೊಟ್ಟಿರತ್ತೆ ಇವತ್ತು ನಮ್ ಬದುಕಿಗೆ ರಕ್ಷಣೆ. ಅವರ ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಮಾಡ್ತಾರ ಅವ್ರ, ಇಪ್ಪತ್ನಾಲ್ಕು ತಾಸು. ನಾವ ಇಲ್ಲಿ ನೋಡ, ನಾವು ಕೋಟಿ ಜನ ಅದು, ಅವ್ರು ಒಂದ ಲಕ್ಷ ಜನ ಆದ್ರ ಐದಕ್ಕೆ ಏಳು ಕೋಟಿ ಜನರನ್ನ ರಕ್ಷಣೆ ಮಾಡ್ತಾರ. ಅವ್ರ ಗೌರವ ಕೊಡ್ಬೇಕ. ಕೇಳ್ರಿ, ಏ ಕೇಳಪ್ಪ, ಕೇಳೋದು. ನಾನು ಈಗಾದ್ರೂ ಇವತ್ತಿನ ಖಡಕ್ಕಾಗಿ ಹೇಳ್ತಾ ಇದ್ದೀನಿ, ನಮ್ಮ ರೈತ ಸಂಘದ ಚಳವಳಿ, ಕಬ್ಬು ಬೆಳೆಗಾರರ ಚಳವಳಿ, ಶಾಂತಿಯುತ ಚಳವಳಿ. ಯಾರ್ ಕಲ್ಲು ಒಗಿತ್ರಿ, ಯಾರು ಅನಾಹುತ ಮಾಡ್ತೀರಿ, ಅದು ನಮಗ್ ಸಂಬಂಧಪಟ್ಟ ಸಂಬಂಧಪಟ್ಟದ್ದಲ್ಲ. ಅಂತವ್ರ ಮೇಲೆ ಪೊಲೀಸ್ ಇಲಾಖೆ ಆಕ್ಷನ್ ತಗೊಂಡ್ರು ಕೂಡ ಈ ರಾಜ್ಯ ಅಧ್ಯಕ್ಷ ವಿಚಾರ ಮಾಡವಲ್ಲ. ಶಾಂತಿಯುತ ಚಳವಳಿ ಮಾಡ್ರಿ. ಅಂತ ಸಂದರ್ಭದಾಗ ನಿಮ್ಗೆ ಏನ್ರ ತೊಂದರೆ ಆತಪ್ಪ ಅಂತಂದ್ರ ಅದನ್ನ ನಾನು ಜವಾಬ್ದಾರಿ ಬರ್ತೀವಿ. ದಯವಿಟ್ಟು ಇದು ಖಡಕ್ಕಾಗಿ ವಾರ್ನಿಂಗ್. ಇವತ್ತಿಂದ್ರ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಚಳವಳಿ ಐತಿ, ಅದು ಶಾಂತಿಯುತ ಚಳವಳಿ ಆಗ್ಬೇಕು. ಶಾಂತಿ ಇವತ್ತು ಕ್ರಾಂತಿ ಆಗೈತೆ. ಎಲ್ಲಿ ಇಡೀ ದೇಶದ ಪ್ರಧಾನಮಂತ್ರಿ ಈ ಕಡೆ ನೋಡತ್ತಾನ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ನಾಲ್ಕು ತಾಸು ಇದನ್ನ ಚಿಂತೆ ಮಾಡಿದ್ರೆ ಹೆಂಗ್ ಬಗೆಹರಿಸ್ತಕ್ಕಂಥ ಚಿಂತನೆ ನಡೆದೈತಿ. ನೀವು ಶಾಂತರಿರ್ರಿ ದಯವಿಟ್ಟು. ಎಲ್ಲಾರು ಅಂತ ರೈತ ಬಂಧುಗಳು, ತಾವೆಲ್ಲ ಗುರ್ಲಾಪುರಕ್ಕ ಅನುಕೂಲ ಆದ್ರೆ ಗುರ್ಲಾಪುರಕ್ಕೆ ಬರ್ರಿ, ಇಲ್ಲ ಮನಿಗೆ ಹೋಗ್ರಿ, ಮತ್ ನಾಳೆ ಅರವತ್ತೈದು ಗುರುಲಾಪುರಕ್ಕೆ ಬರ್ರಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ರಿ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋಗ್ರಿ. ಬೇಕಾದ್ರೆ ಗುರುಲಾಪುರಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸ್ಬೇಕಂತೇಳಿ ವಿಶೇಷವಾದ ತಮ್ಗೆಲ್ಲರಿಗೂ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.
ಅಕ್ಕಪಕ್ಕ ಸುಮಾರು ಐವತ್ತು ಸಿ ಸಿ ಟಿವಿಯನ್ನ ನಾವು ಮುನ್ನೆಚ್ಚರಿಕಾ ಕ್ರಮವಾಗಿ ಈಗಾಗಲೇ ಹಾಕೊಂಡಿದ್ದೀವಿ. ಅದರಲ್ಲಿ ಯಾರು ಗಳು ಈ ರೀತಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಪತ್ತೆ ಆಗುತ್ತೆ. ಈ ಒಳಸಂಚನ್ನ ಮತ್ತೆ ಪಿತೂರಿ ಮಾಡಿದವ್ರನ್ನ ನಾವು ಪತ್ತೆ ಹಚ್ಚೆ ಹಚ್ತೀವಿ. ಯಾವುದೇ ಕಾರಣಕ್ಕೂ ಅಮಾಯಕರಿಗೆ ತೊಂದರೆ ಆಗ್ದಿರೋ ಹಾಗೆ ನೋಡ್ಕೊಳ್ತೀವಿ. ಈಗಾಗಲೇ ಕೆಲವು ರೈತ ಬಾಂಧವರು ಹೇಳಿದ್ರು, ಸರ್ ಅಮಾಯಕರಿದ್ದಂಥವ್ರನ್ನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಅವರು ಅಮಾಯಕರಿರೋದನ್ನ ಪರಿಶೀಲಿಸಿ ಅವ್ರನ್ನ ಬಿಡೋ ಜವಾಬ್ದಾರಿ ವೈಯಕ್ತಿಕವಾಗಿ ಎಸ್ ಪಿ ಆಗಿ ನಾನು ವಹಿಸ್ಕೊಂಡಿದ್ದೇನೆ. ಅಮಾಯಕರಿಗೆ ಯಾವುದೇ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೊಳ್ತೇನೆ.
ಎಷ್ಟು ದುಡ್ಡು ಇರ್ತೀರ?
ಸದ್ಯಕ್ಕೆ ನನಗೆ ಆರು ಪೊಲೀಸರಿಗೆ ಗಾಯ ಆಗಿರೋ ಮಾಹಿತಿ ಬಂದಿದೆ.
ಬಿಡಂಗಿಲ್ಲ ನಿಮ್ಮನೆ.
ವಾಹನಗಳದ್ದು ನನಗೆ ಮಾಹಿತಿ ಲಭ್ಯವಿಲ್ಲ. ಆಮೇಲೆ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. Thanks.